ನಮಸ್ತೆ ಗುರುಜಿ.
ನಮಸ್ತೆ ಅಮ್ಮ ತಾಯಿ, ಹೇಳಿ ಅಮ್ಮ.
ನನ್ನ ಹೆಸರು ಪಾರ್ವತಿ ಅಂತ.
ಓಕೆ.
ನಮ್ಮ ಯಜಮಾನ್ರ ಹೆಸರು ಶಿವಪ್ರಸಾದ್ ಅಂತ. ನಮ್ಮ ಮದ್ವೆ ಆಗಿ 3 ವರ್ಷ ಆಯ್ತು ಸ್ವಾಮಿ. ಅದಕ್ಕೂ ಮುಂಚೆ 3 ವರ್ಷ ಪ್ರೀತಿಸಿ ಆಮೇಲೆ ಮದ್ವೆ ಆದ್ವಿ.
ಓಕೆ.
ಆದ್ರೆ ಮದ್ವೆ ಸರಿಯಾಗಿ ಆಗಿದ್ರು ಅದು ಇವಾಗ ಡಿವೋರ್ಸ್ ಹಂತಕ್ಕೆ ತಲುಪಿದೆ ಸ್ವಾಮಿ.
ಅಳಬೇಡಿ ಅಮ್ಮ, ಅಳಬೇಡಿ, ದಯವಿಟ್ಟು ಅಳಲಿಕ್ಕೆ ಹೋಗ್ಬೇಡಿ. ಆ ಭಗವಂತನ ಹತ್ರ ಬಂದಿದ್ದೀರಾ, ಇವತ್ತು ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಯ್ತು ಅಂತ ತಿಳ್ಕೊಳ್ಳಿ. ನಿಮ್ಮ ಸಮಸ್ಯೆಗೆ ಇಲ್ಲಿ ಸೂಕ್ತ ಪರಿಹಾರ ಸಿಗುತ್ತೆ, ಏನ್ ತಲೆ ಕೆಡಿಸ್ಕೊಳ್ಳಿಕ್ ಹೋಗ್ಬೇಡಿ ಅಮ್ಮ. ಹೇಳಿ ಅಮ್ಮ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಈಗ?
ಈಗ ಅದು ಅವ್ರ ಅಪ್ಪ ಅಮ್ಮನು ಅದಕ್ಕೆ ಸಪೋರ್ಟ್ ಮಾಡ್ತಿರೋದ್ರಿಂದ ಅವ್ರಿಗ ಅದ್ರಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ ಸ್ವಾಮಿ. ನನಗೆ ಡಿವೋರ್ಸ್ ಕೊಡೋದಕ್ಕೆ ಒಂಚೂರು ಇಷ್ಟ ಇಲ್ಲ.
ಓಕೆ.
ಹೇಗಾದ್ರೂ ಮಾಡಿ ನನ್ನ ಸಂಸಾರ ಉಳಿಸ್ಕೊಡಿ ಗುರುಜಿ.
ಈಗ ಸಂಪೂರ್ಣವಾಗಿ ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನೋಡ್ತೀನಿ. ಅದು ಯಾವ ರೀತಿ ಆಗಿದೆ, ಏನು ಎತ್ತ, ನಿಮ್ಮ ಯಜಮಾನ್ರು ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ಪ್ರಶ್ನೆ ಹಾಕಿ ನೋಡ್ತೀನಮ್ಮ. ನೋಡಿ, ಅದೇನಾದ್ರೂ ಸಮಸ್ಯೆ ಇತ್ತು ಅಂದ್ರೆ ಅದಕ್ಕೆ ಸೂಕ್ತ ಪರಿಹಾರ ತಿಳಿಸ್ಕೊಡ್ತೀನಿ, ಆಯ್ತಾ? ನಾನೀಗ tambula prashne ಮುಖಾಂತರ ನಿಮ್ಮ ಸಮಸ್ಯೆಗಳನ್ನ ನೋಡ್ತೀನಿ. ಈಗ ಎಲೆ ಮುಖಾಂತರ ನೋಡ್ತಕ್ಕಂಥ ಪ್ರಶ್ನೆನ tambula prashne ಅಂತ ಹೇಳ್ತೀವಿ. ಅದರ ಮುಖಾಂತರ ನಾನು ನಿಮ್ಗೆ ನೋಡಿ ಹೇಳ್ತೀನಮ್ಮ, ಆಯ್ತಾ?
ಸರಿ ಗುರುಜಿ.
ಇದರಲ್ಲಿ ಯಾವ್ದಾದ್ರು ಒಂದು ಎಲೆನ ನೀವು ಆಯ್ಕೆ ಮಾಡಿ ಅಮ್ಮ. ಈ tambula prashne ಮುಖಾಂತರ ನೋಡ್ಲಿಕ್ಕೆ ಹೋದ್ರೆ ನಿಮ್ಮ ಸಂಸಾರದಲ್ಲಿ ಯಾವ್ದು ಕಿರಿಕಿರಿ ಇಲ್ಲಮ್ಮ. ನಿಮ್ಮ ಯಜಮಾನರು ಕೂಡ ಒಳ್ಳೆಯವರು ಅಂತ ಕಾಣಿಸ್ತಾ ಇದೆ. ಬಟ್ ಏನಾಗ್ತಾ ಇದೆ ಅಂತಂದ್ರೆ ಹೇಳಿಕೆ ಮಾತಿನಿಂದ ಕೆಲವೊಂದಿಷ್ಟು ನಿಮ್ಮ ಕುಟುಂಬದಲ್ಲಿ ಸಮಸ್ಯೆ ನಡೀತಾ ಇದೆ. ಸಂಗತಿ ಸಂಘದೋಷ ಪಾಪಿ ವಿಶ್ವಾಸ ರತ್ನ ತಿನ್ನೋ ಪಕ್ಷಿ ಪತ್ರೋಳಿ ಮೇಲೆ ಕೂತ್ಕೊಂತಂತೆ. ಆ ರೀತಿಲಿ ಸಂಪೂರ್ಣವಾಗಿ ಸಹವಾಸ ದೋಷದಿಂದ ನಿಮ್ಮ ಯಜಮಾನರು ಕೆಡ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಈಗ ಅವರಲ್ಲಿ ಇರ್ತಕ್ಕಂತಹ ಸಂಘಗಳು, ಅವರು ಸುತ್ತಮುತ್ತ ಇರ್ತಕ್ಕಂಥ ಜನ ಸರಿ ಇಲ್ಲ ಅಮ್ಮ. ಆಯ್ತಾ? ಕೆಲವೊಂದಿಷ್ಟು ಹೇಳಿಕೆ ಮಾತು, ನಿಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನ, ಆ ನಂತರದಲ್ಲಿ ನಿಮ್ಮ ಸಂತಾನದ ವಿಚಾರಗಳನ್ನ ಅವರಿಗೆ ಹೇಳಿ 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 ಸಂಪೂರ್ಣವಾಗಿ ಅವರು ತಲೆ ಕೆಡಿಸ್ತಾ ಇದ್ದಾರೆ. ಆದ ಕಾರಣ ನಿಮ್ಮ ಸಂಸಾರದಲ್ಲಿ ಬಿರುಕು ಬರ್ತಾ ಇದೆ. ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಅನ್ಯೋನ್ಯತೆ ಕಡಿಮೆ ಆಗ್ತಾ ಇದೆ. ಅರ್ಥ ಆಯ್ತಲ್ಲ? ಆ ರೀತಿ ನಡೀತಾ ಇದೆ. ಆದ ಕಾರಣ ಸಂಪೂರ್ಣವಾಗಿ ನಿಮ್ಮ ಸಂಸಾರದಲ್ಲಿ ಬಿರುಕು ಬಂದು ಡಿವೋರ್ಸ್ ವರೆಗೂ ಹೋಗಿದೆ. ಅರ್ಥ ಆಯ್ತಲ್ಲಮ್ಮ? ಆ ರೀತಿ ನಡೀತಾ ಇದೆ. ಸಂಪೂರ್ಣವಾಗಿ ನಾನು ಕೆಲವೊಂದಿಷ್ಟು ವಿಷಯಗಳನ್ನ ತಿಳಿಸ್ತೀನಿ, ಕೆಲವೊಂದಿಷ್ಟು ಪೂಜೆಗಳನ್ನ ಮಾಡ್ತೀನಿ. ಅದರ ಪ್ರಕಾರವಾಗಿ ನೀವು ನಡ್ಕೊಳ್ಳಿ. ಖಂಡಿತವಾಗಲೂ 9ರಿಂದ 11 ದಿನದಲ್ಲಿ ನಿಮ್ಮ ಯಜಮಾನರು ನಿಮ್ಮ ಮಾತು ಕೇಳಿಕೊಂಡು ಫಸ್ಟ್ ಎಷ್ಟು ಅನ್ಯೋನ್ಯತವಾಗಿದ್ರಲ್ಲ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಜೊತೆ ಅನ್ಯೋನ್ಯತವಾಗಿರ್ತಾರೆ.
ಅಷ್ಟಾದ್ರೆ ಸಾಕು.
ಖಂಡಿತವಾಗಲೂ ಆಗುತ್ತಮ್ಮ. ನಾ ಹೇಳೋ ಪ್ರಕಾರ ಮಾಡಿ, ಆಯ್ತಾ?
ಕೇರಳದ ತಾಂತ್ರಿಕ ಪೂಜಾ ವಿಧಾನಗಳ ಮೂಲಕ, ಯಂತ್ರ ಮಂತ್ರ ತಂತ್ರ ಸಿದ್ಧಿ ಫಲದ ಮೂಲಕ ನಿಮಗಾಗಿ ಪರಿಹಾರಗಳನ್ನ ಮಾಡಿಕೊಡಲಿದ್ದಾರೆ Tantrik Pandit MN Shastri. ಈ ಕೂಡಲೇ ಸಂಪರ್ಕಿಸಿ 8105948002.